ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರೋ ಮೊದಲಿಂಗನಾದಂತೆ ಯೇಸು ನಾಮದಲ್ಲಿ ಎಲ್ಲರನ್ನು ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಹೋದ ವಾರ ನಾವೊಂದು ವಾಕ್ಯ ಧ್ಯಾನ ಮಾಡಿದ್ವಿ. ಆ ವಾಕ್ಯ ಯಾವುದಾಗಿತ್ತು ಯಾರಾದ್ರು ನೆನಪು ಮಾಡ್ತೀರಾ? ಹೋದ ವಾರ. ಹಾಂ, ಓಕೆ. ಹಲ್ಲೆಲೂಯಾ. ಕೃತಜ್ಞತೆ ಉಳ್ಳವರಾಗಿ ನಾವು ಇರಬೇಕು, ಉಪಕಾರ ಸ್ತುತಿಯನ್ನು ನಾವು ಮಾಡುವವರಾಗಿ ಇರಬೇಕೆನ್ನುವಂಥ ಸಂಗತಿಯನ್ನು 10 ಜನ ಕುಷ್ಠರೋಗಿಗಳಲ್ಲಿ ಒಬ್ಬೇ ಒಬ್ಬ ವ್ಯಕ್ತಿ ಮಾತ್ರ ಪರಿಪೂರ್ಣವಾಗಿ ಆತನೇನು ಮಾಡಿದ ಅಂತ ಹೇಳುತ್ತೆ ವಾಕ್ಯ, ದೇವರಿಗೆ ಉಪಕಾರ ಸ್ತುತಿ ಮಾಡಿದ. ತಾನು ಹೊಂದಿಕೊಂಡಂಥ ಸ್ವಸ್ಥತೆಯನ್ನು, ತನ್ನಲ್ಲಿ ಆದಂಥ ಬದಲಾವಣೆಯನ್ನು, ತನ್ನಲ್ಲಿ ದೇವರು ಮಾಡಿದಂಥ ಅದ್ಭುತ ಕಾರ್ಯವನ್ನು ನೆನೆಸಿ ದೇವರ ಬಳಿಗೆ ಬಂದು ದೇವರಿಗೆ ಒಂದು ವಂದನೆಯನ್ನು ಹೇಳುವುದಕ್ಕಾಗಿ ಆತನು ಹೊರಟು ಬಂದ ಎಂಬುದಾಗಿ, ದೇವರನ್ನು ಸ್ತುತಿಸಿದನು ಎಂಬುದಾಗಿ ಹೋದವಾರ ನಾವು ನೋಡಿದಂಥವರಾಗಿದೆ. ಇನ್ನೂ ಅನೇಕ ಸಂಗತಿಗಳನ್ನು ನಾವು ಧ್ಯಾನ ಮಾಡಿದ್ದೇವೆ. ಈ ಸಮಯದಲ್ಲಿ ಒಂದು ವಿಶೇಷವಾದ ಸಂದೇಶದ ಕಡೆಗೆ ನಾವು ಹೋಗೋಣ. ದೇವರ ಮಕ್ಕಳಾದಂಥ ನಾವು ತಪ್ಪಿಲ್ಲದವರಾಗಿ ಜೀವಿಸಬೇಕೆಂಬುವಂಥದ್ದು ದೇವರ ಒಂದು ಚಿತ್ತವಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಈ ಲೋಕದಲ್ಲಿ ನಾವು ನೋಡುವಾಗ ಅಂತ್ಯಕಾಲದಲ್ಲಿ ಭಯಂಕರವಾದಂಥ ಕಾರ್ಯಕೃತ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಪಾಪ ಎನ್ನುವಂಥದ್ದು ಮಿತಿಮೀರಿ ಬೆಳೆದಿರತಕ್ಕಂಥ ಕಾಲ. Hallelujah, praise Lord. ಪಾಪ ಮಾಡುವುದಕ್ಕಾಗಿ ಮನುಷ್ಯರು ಎಂತಹ ಕೆಟ್ಟ ಕೆಟ್ಟದಾಗಿರ್ತಕ್ಕಂಥ ಮಾರ್ಗಗಳನ್ನು ಕಂಡುಕೊಂಡಿದ್ದಾರೆ ಅಂತಂದರೆ, ಅವರು ಊಹೆಯಲ್ಲಿಯೂ ನಡತೆಯಲ್ಲೂ ಕೆಟ್ಟ ಹೃದಯವುಳ್ಳವರಾಗಿ ಭಯಂಕರವಾದಂಥ ರೀತಿಯಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಈ ಅಂತ್ಯಕಾಲದಲ್ಲಿ ಜೀವಿಸ್ತಾ ಇದ್ದಾರೆ ಪ್ರಿಯರ. ಆದರೆ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನಾವು ದೇವರ ಮಕ್ಕಳಾದಂಥ ನಾವು ತಪ್ಪಿಲ್ಲದವರಾಗಿ ನಡೆಯುವವರಾಗಬೇಕು. ಹಲ್ಲೆಲೂಯಾ. ಯಾಕೆ ತಪ್ಪಿಲ್ಲದವರಾಗಿ ನಾವು ನಡಿಬೇಕಂತಂದರೆ, ತಪ್ಪಿಲ್ಲದೆ ನಡೆಯೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ? ತಪ್ಪಿಲ್ಲದೆ ನಡೆಯೋದ್ರಿಂದ ಏನಾದರೂ ಆಶೀರ್ವಾದ ಇದೆಯಾ ಎಂಬುದಾಗಿ ನಾವು ನೋಡುವಾಗ ಖಂಡಿತವಾಗಿ ಇದೆ ಎಂಬುದಾಗಿ ಸತ್ಯವೇದ ಹೇಳುತ್ತೆ. ನಾವು ಅಂದ್ಕೊಳ್ತೀವಿ, ನೋಡಪ್ಪ ಅವ್ರು ಎಷ್ಟು ತಪ್ಪು ಮಾಡ್ತಾ ಇದ್ದಾರೆ, ಎಷ್ಟು ಪಾಪಗಳು ಮಾಡ್ತಾ ಇದ್ದಾರೆ, ಎಷ್ಟು ಅಹಂಕಾರದಿಂದ ಗರ್ವದಿಂದ ಅವರು ಮೆರಿತಾ ಇದ್ದಾರೆ, ಅವರಿಗೆ ಎಲ್ಲ ರೀತಿಯಿಂದಲೂ ಸಮೃದ್ಧಿ ಅವರನ್ನು ಅವ್ರು ಕಾಣ್ತಾ ಇದ್ದಾರೆ. ನಾವು ದೇವರಿಗೆ ಭಯಪಟ್ಟು ಒಳ್ಳೆಯವರಾಗಿ ಒಳ್ಳೆ ನಡತೆ ಉಳ್ಳವರಾಗಿ ನಡೀತಾ ಇದ್ದೀವಿ, ಆದರೆ ನಾವು ಕಷ್ಟದಲ್ಲಿಯೇ ಇದ್ದೇವೆ ಎಂಬುದಾಗಿ ಅನೇಕ ಸಾರಿ ನಮ್ಮ ಮನಸ್ಸು ಏನು ಮಾಡ್ತಾ ಇರುತ್ತೆ, ನಮ್ಮ ಸಂಗಡ ಮಾತಾಡ್ತಾ ಇರುತ್ತೆ. Hallelujah, praise. ಆದರೆ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ನಿನಗೆ ಕಾಣದ ಹಾಗೆ ಅವರು ಭಯಂಕರವಾದಂಥ ಶೋಧನೆಗಳಲ್ಲಿ, ಸಮಸ್ಯೆಗಳಲ್ಲಿ ಅವರು ಜೀವಿಸ್ತಾ ಇರ್ತಾರೆ. ನಿನ್ನ ಕಣ್ಣೆದುರಿಗೆ ಒಂದು ವೇಳೆ ಅವರಿಗೆ ಉನ್ನತವಾದಂಥ ಆಸ್ತಿ, ಉನ್ನತವಾದಂಥ ಸ್ಥಾನದಲ್ಲಿ ಲೋಕದ ಪರವಾಗಿ ಅವರು ಕಾಣ್ತಾ ಇದ್ರೂ ಕೂಡ ಅದು ಅವರಿಗೆ ಏನು ಕೊಡ್ತಾ ಇಲ್ಲ, ಆತ್ಮೀಯ ಆಶೀರ್ವಾದವನ್ನು ಕೊಡ್ತಾ ಇಲ್ಲ. ಸಮಾಧಾನವನ್ನು, ನಿಜ ಸಮಾಧಾನವನ್ನು ಅವರು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನೀನು ದೇವರನ್ನು ನಂಬಿ ನಡೆದುಕೊಳ್ಳುವಾಗ ನೀನು ಪ್ರೀತಿ, ಸಂತೋಷ, ಸಮಾಧಾನವನ್ನು ನೀನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ದೀರ್ಘಶಾಂತಿ, ಆತ್ಮನ ಫಲವನ್ನು ನೀವೆಲ್ಲರೂ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ನಾವು ತಪ್ಪಿಲ್ಲದವರಾಗಿ ಜೀವಿಸುವವರಾಗಬೇಕು. ನಮ್ಮ ದೇವರಲ್ಲಿ ತಪ್ಪು ಎಣಿಸುವಂಥವ್ರು ಯಾರು ಕೂಡ ಇಲ್ಲ. ಯಾಕಂದರೆ ಆತನು ಪರಿಶುದ್ಧನೆಂಬುದಾಗಿ ವಾಕ್ಯ ಹೇಳುತ್ತೆ. ಹಲ್ಲೆಲೂಯಾ. ಅದಕ್ಕಾಗಿ ಯೂದನು ಒಂದು ಸಾರಿ ನಾವು ನೋಡುವಾಗ ಯೂದನು ಯೇಸುಸ್ವಾಮಿಯನ್ನು ಹಿಡಿದು ಕೊಡ್ತಾನೆ. ಎಷ್ಟಕ್ಕೆ ರೀ? 30 ಬೆಳ್ಳಿ ನಾಣ್ಯಗಳಿಗೆ. ಹಲ್ಲೆಲೂಯಾ. ಆತನಲ್ಲಿ ಯಾವ ತಪ್ಪು ಇಲ್ಲ ಅಂತೇಳಿ ಅಲ್ಲಿರ್ತಕ್ಕಂಥ ಅನೇಕರು ಹೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ಆತನ ಶಿಷ್ಯರ ಕಣ್ಣಿಗೆ ಆತನಲ್ಲಿ ಯಾವ ತಪ್ಪು ಕಾಣಲಿಲ್ಲ. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಆತನಲ್ಲಿ ಏನು ತಪ್ಪು ಇಲ್ಲ, ಯಾವ ಪಾಪವಿಲ್ಲದ ಪಾವನ ಮೂರ್ತಿ ಯೇಸು ಸ್ವಾಮಿ ಎಂಬುದಾಗಿ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಂತ ಹಿಡಿದು ಕೊಟ್ಟಿರ್ತಕ್ಕಂಥ ಯೂದನೇ ಹೇಳ್ತಾ ಇದ್ದಾನೆ ಇಸ್ಕಾರಿಯೋತ 27ನೇ ಮತ್ತಾಯನ ಬರೆದ ಸುವಾರ್ತೆ 4ನೇ ವಚನದಲ್ಲಿ, ತಪ್ಪಿಲ್ಲದವನನ್ನ ಮರಣಕ್ಕೆ ಒಪ್ಪಿಸಿಕೊಟ್ಟು ಪಾಪ ಮಾಡಿದನು ಎಂಬುದಾಗಿ. ಇದು ಎಂತಹ ತಪ್ಪು ರೀ? ಮನುಷ್ಯರದಲ್ಲ ಇದು. ಹಲ್ಲೆಲೂಯಾ. ಆ ಯೇಸು ಸ್ವಾಮಿ ಹುಟ್ಟುತ್ತಲೇ ಆತನಲ್ಲಿ ಪಾಪವಿಲ್ಲ, ಆತನ ಜೀವಿತ ಚರಿತ್ರೆಯಲ್ಲಿ ಪಾಪದ ಚುಕ್ಕೆ ಒಂದು ಕೂಡ ಇಲ್ಲ. ಅದಕ್ಕಾಗಿ ಆತನು ಹೇಳ್ತಾ ಇದ್ದಾನೆ ಏನಂತ ಹೇಳಿ, ನನ್ನಲ್ಲಿ ಪಾಪ ಇದೆ ಎಂಬುದಾಗಿ ನಿಮ್ಮಲ್ಲಿ ತೋರಿಸಿಕೊಡುವವರು ಯಾರಿದ್ದೀರಿ ಎಂಬುದಾಗಿ ಲೋಕಕ್ಕೆ ಸವಾಲಾಗ್ತಾ ಇದ್ದಾನೆ. ನಿಮ್ಮಲ್ಲಿ ಯಾರಲ್ಲಿ ಪಾಪ ಇಲ್ವೋ ಅವರು ಕಲ್ಲನ್ನು ಎತ್ತಿಕೊಳ್ಳಿರಿ ಎಂಬುದಾಗಿ ಪಾಪವುಳ್ಳಂಥ ವ್ಯಭಿಚಾರ ಸ್ತ್ರೀಯ ಮುಂದೆ ಅವರೆಲ್ಲರ ಮುಂದೆ ಹೇಳಿದಾಗ ಎಲ್ಲರೂ ಕೂಡ ಕಲ್ಲುಗಳನ್ನು ತೆಗೆದುಕೊಂಡು ಬಂದಂಥ ಕಲ್ಲುಗಳನ್ನು ಬಿಟ್ಟಾಕಿದ್ರು ಪ್ರಿಯರೇ. ಅಂದ್ರೆ ಏನರ್ಥ? ಎಲ್ಲ ಮನುಷ್ಯರು ಪಾಪಿಗಳು, ಯೇಸು ಕ್ರಿಸ್ತನು ಮಾತ್ರ ಪರಿಶುದ್ಧನೆಂಬುದಾಗಿ. ಹಲ್ಲೆಲೂಯಾ. ಅದರ ಸಲುವಾಗಿ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ 1885 ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ. ಏನಂತ ಹೇಳಂತಂದ್ರೆ, ಪರಿಪೂರ್ಣ ಮನುಷ್ಯನು ಈ ಲೋಕದಲ್ಲಿ ಪ್ರಪಂಚದಲ್ಲಿ ಇರುವಂಥದ್ದೇ ಆದರೆ ಆತನು ನಜರೇತಿನ ಯೇಸು ಕ್ರಿಸ್ತನ ಹೊರತಾಗಿ ಮತ್ತಾರು ಕೂಡ ಅಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಪರಿಪೂರ್ಣ ಮನುಷ್ಯನ ಕುರಿತಾಗಿ ಹೇಳುವಂಥ ಸಮಯದಲ್ಲಿ ಪರಿಪೂರ್ಣತೆ ಎಂಬುದಾಗಿ. Hallelujah. Perfect human being is on the earth, Jesus Christ ಎಂಬುದಾಗಿ ಅವ್ರು ಏನು ಮಾಡ್ತಾರೆ ಹೇಳ್ತಾರೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆತನಲ್ಲಿ ಪಾಪವಿಲ್ಲ. ಆತನ ಮಕ್ಕಳಾದಂಥ ನಾವು ಕೂಡ ತಪ್ಪಿಲ್ಲದವರಾಗಿ ಜೀವಿಸುವವರಾಗಬೇಕೆಂಬುದಾಗಿ ವಾಕ್ಯ ನಮ್ಮ ಸಂಗಡ ಸ್ಪಷ್ಟವಾಗಿ ಏನು ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದೆ ಪ್ರಿಯರೇ. ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ಈ ಲೋಕದಲ್ಲಿ ತಪ್ಪಿಲ್ಲದೆ ಜೀವಿಸಿದಂಥವ್ರು ಅಂದರೆ ಅವರು ತಮ್ಮ ನಂಬಿಕೆ ವಿಷಯದಲ್ಲಾಗಿರ್ಬೋದು, ರಕ್ಷಣೆಯನ್ನು ಕಾಯ್ದುಕೊಳ್ಳುವಂಥದ್ದು ವಿಷಯದಲ್ಲಾಗಿರ್ಬೋದು, ಆಜ್ಞೆಯನ್ನು ಕೈಕೊಂಡು ನಡೆಯುವಂಥದ್ರ ವಿಷಯದಲ್ಲಾಗಿರ್ಬೋದು, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವಂಥದ್ರ ವಿಷಯದಲ್ಲಾಗಿರ್ಬೋದು, ದೇವರು ಹೇಳಿಕೊಟ್ಟಂಥ ಒಂದು ಏನಂತ ಹೇಳ್ತದೆ ಆಲೋಚನೆ ವಿಷಯದಲ್ಲಾಗಿರ್ಬೋದು, ಸಂಕಲ್ಪದ ವಿಷಯದಲ್ಲಾಗಿರ್ಬೋದು, ಅವರು ತಪ್ಪಿಲ್ಲದೆ ಜೀವಿಸಿದಂಥವ್ರು ಕೆಲವೊಬ್ಬರು ಇದ್ದಾರೆ ಪ್ರಿಯರೇ. ಅವರ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ನಾವು ನೋಡೋಣ, ಆದಿಕಾಂಡ ಪುಸ್ತಕ 6ನೇ 9ನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಏನಂತ ಹೇಳಂತಂದ್ರೆ, ನೋಹನ್ನು ನೀತಿವಂತನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿದ್ದನು, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆದಿಕಾಂಡ ಪುಸ್ತಕ 6ನೇ ಅಧ್ಯಾಯ ಅಂದ ತಕ್ಷಣ ನಮ್ಮೆಲ್ಲರಿಗೂ ನೆನಪಾಗುವಂಥದ್ದು ಏನ್ರಿ? ಜಲಪ್ರಳಯ ಎಂಬುದಾಗಿ. ಮನುಷ್ಯರು ತಪ್ಪು ಮಾಡಿ ಪಾಪ ಮಾಡಿದಾಗ, ದೇವರಿಗೆ ವಿರುದ್ಧವಾಗಿ ನಡೆದಾಗ, ಮನುಷ್ಯರ ಹೃದಯ ಯಾವಾಗಲೂ ಕೂಡ ಕೆಟ್ಟದ್ದನ್ನೇ ಯೋಚಿಸುತ್ತಿರುವಂಥ ಸಮಯದಲ್ಲಿ ದೇವರು ತಾನು ಸೃಷ್ಟಿ ಮಾಡಿದಂಥ ಮನುಷ್ಯರ ನಿಮಿತ್ತವಾಗಿ ಆತನು ಪಶ್ಚಾತ್ತಾಪ ಪಟ್ಟ ಎಲ್ಲ ಮನುಷ್ಯರನ್ನು ನಾಶ ಮಾಡಬೇಕಂತೇಳಿ ದೇವರು ಆಲೋಚಿಸ್ತಾ ಇರಬೇಕಾದ್ರೆ, ದೇವರಿಗೆ ಸಂಪೂರ್ಣವಾಗಿ ಒಬ್ಬೇ ಒಬ್ಬ ವ್ಯಕ್ತಿ ಮಾತ್ರ ಹೆಂಗೆ ಕಾಣಿಸ್ತಾ ಇದ್ದಾನಂತ್ರಿ? ನೀತಿವಂತನಾಗಿ ಕಾಣಿಸ್ತಾ ಇದ್ದಾನೆ. ಒಬ್ಬೇ ಒಬ್ಬ ವ್ಯಕ್ತಿ ಮಾತ್ರ ಹೆಂಗೆ ಕಾಣಿಸ್ತಾ ಇದ್ದಾನಂತ್ರಿ? ತಪ್ಪಿಲ್ಲದವನಾಗಿ ಕಾಣಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನೋಹನು ತಪ್ಪಿಲ್ಲದವನಾಗಿ ಇದ್ದನು ಎಂಬುದಾಗಿ. ಹಲ್ಲೆಲೂಯಾ. ನೋಹನು ತನ್ನ ಕಾಲದವರಲ್ಲಿ ಏನಂತ ಹೇಳ್ತಾ ಇದೆ ವಾಕ್ಯ? ತಪ್ಪಿಲ್ಲದವನಾಗಿ ಜೀವಿಸ್ತಾ ಇದ್ದಾನೆ. ಉಳಿದಂತೆ ಎಲ್ಲ ಮನುಷ್ಯರು ತಮಗೆ ಇಷ್ಟ ಬಂದ ಮಾರ್ಗವನ್ನು ಅವರು ಆಯ್ಕೆ ಮಾಡಿಕೊಂಡಾಗಲೂ ಕೂಡ ಕೇವಲ ನೋಹನು, ನೋಹನ ಕುಟುಂಬದವರು ಮಾತ್ರ ದೇವರಿಗೆ ಮೆಚ್ಚುಗೆಯಾಗಿ ನಡೀತಾ ಇದ್ದಾರೆ. ಅವರಲ್ಲಿ ಏನೋ ಒಂದು ಭಯ ಇದೆ, ದೇವರ ಒಂದು ಭಯ ಇದೆ, ದೇವರ ಆಜ್ಞೆಗಳ ಕುರಿತಾಗಿ ಭಯ ಇದೆ, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಬೇಕೆನ್ನುವಂಥ ದೈವಿಕವಾದಂಥ ಒಂದು ಭಯಭಕ್ತಿಯ ಜೀವಿತವನ್ನು ಉಳ್ಳವರಾಗಿ ಅವರು ಜೀವಿಸ್ತಾ ಇದ್ದಾರೆ. ಹಲ್ಲೆಲೂಯಾ. ಅವರನ್ನು ಬಿಟ್ಟು, ಆ ಕುಟುಂಬ, ಆ ಮನೆಯನ್ನು ಬಿಟ್ಟು ಉಳಿದಂಥವರೆಲ್ಲರೂ ಕೂಡ ಹೆಂಗಿದಾರಂತ್ರಿ? ತಮಗೆ ಇಷ್ಟ ಬಂದ ಮಾರ್ಗದಲ್ಲಿ ಅವರು ನಡೀತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಭಯಪಡುವಂಥದ್ದಿಲ್ಲ, ದೇವರ ಆಜ್ಞೆಗೆ ಒಳಗಾಗಿ ಜೀವಿಸುವಂಥದ್ದಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ, ವ್ಯಭಿಚಾರ ಕಾರ್ಯ ಮಾಡ್ತಾ ಇದ್ದಾರೆ, ದೇಹವನ್ನು ಹಾಳು ಮಾಡಿಕೊಳ್ಳುವಂಥ ದುರ್ಚಟಗಳಿಗೆ ಬಲಿಯಾಗಿದ್ದಾರೆ, ಭಯಂಕರವಾದಂಥ ಸ್ಥಿತಿಗತಿಗಳುಳ್ಳವರಾಗಿ ಜೀವಿಸ್ತಾ ಇದ್ದಾರೆ. ಕೊಟ್ಟ ದೇವರನ್ನ ಏನು ಮಾಡ್ತಾ ಇಲ್ಲ ರೀ? ಉಪಕಾರ ಸ್ತುತಿ ಮಾಡ್ತಾ ಇಲ್ಲ, ದೇವರಿಗೆ ಮಹಿಮೆ ತರೋ ರೀತಿಯಲ್ಲಿ ತಮ್ಮ ಜೀವಿತವನ್ನು ಜೀವಿಸ್ತಾ ಇಲ್ಲ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಇವತ್ತಿನ ದಿವಸ ನಾನು ಹೇಳಿದ ಏನಂತ ಹೇಳಿ, ತಪ್ಪಿಲ್ಲದೆ ಜೀವಿಸುವುದರಿಂದ ಬರುವಂಥ ಆಶೀರ್ವಾದ ಏನಾದರೂ ಇದೆಯಾ ಅಂತೇಳಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ನೋಹನು ತಪ್ಪಿಲ್ಲದವನಾಗಿ ಜೀವಿಸಿದ ಕಾರಣಕ್ಕಾಗಿ ಎಲ್ಲರೂ ಆತನನ್ನು ಅಂಗಿಸಿರಬಹುದು ಆವತ್ತಿನ ಕಾಲದಲ್ಲಿ. ಅಯ್ಯೋ, ನೀನು ಏನು ನೋಹ, ನೀನು ಸುಳ್ಳೇ ಹೇಳೋದಿಲ್ಲ, ನೀನು ತಪ್ಪಾದ ಕಾರ್ಯಗಳನ್ನು ಮಾಡೋದಿಲ್ಲ, ಬಾ ಇಂಥ ಕಾರ್ಯಗಳನ್ನು ಮಾಡೋಣ, ನಾವು ಕಳ್ಳತನ ಮಾಡಿದ್ರೆ ನಮಗೆ ಹೆಚ್ಚಿನ ಹಣ ಏನಾಗುತ್ತೆ, ನಮಗೆ ಸಿಗುತ್ತೆ. ಇನ್ನೊಬ್ಬರ ಹೊಲದ ಮೇಲೆ ನಾವು ಏನಾದರೂ ಮಾಡಿದರೆ ನಾವು ರಾತ್ರಿ ರಾತ್ರಿ ಹೋಗಿ ಹೊಲಗಳಲ್ಲಿರ್ತಕ್ಕಂಥ ರಾಶಿಗಳನ್ನು ನಾವೇನು ಮಾಡಬಾರ್ದು, ಕಳ್ಳತನ ಮಾಡಿಕೊಂಡು ಬರ್ಬೋದು. ಹಲ್ಲೆಲೂಯಾ. ಇನ್ನೊಬ್ಬರ ಮನೆಗೆ ಕಣ್ಣು ಹಾಕಿದ್ರೆ ನಾವು ಬಂಗಾರ ಹೊತ್ಕೊಂಡು ಬರ್ಬೋದು. ಏನೆಲ್ಲ ಆಲೋಚನೆಗಳನ್ನು ನೋಹನಿಗೆ ಕೊಟ್ಟಾಗಲೂ ಕೂಡ ನೋಹನು ಅವ್ಯಾವುಗಳನ್ನು ಕೂಡ ಏನು ಮಾಡಲಿಲ್ಲ ರೀ, ಮಾಡಲಿಲ್ಲ. ಆ ಪಾಪಕ್ಕೆ ನೋಹ ಏನು ಮಾಡಿದ? ನೋ ಎಂಬುದಾಗಿ ಹೇಳಿದ. ಹಲ್ಲೆಲೂಯಾ. ಇವತ್ತಿನ ದಿವಸದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅಂತಹ ನೋಹನ ಕುರಿತಾಗಿ ಸತ್ಯವೇದ ಹೇಳ್ತಾ ಇದೆ, ತಪ್ಪಿಲ್ಲದವನಾಗಿ ನಡೆದುಕೊಂಡ ಕಾರಣಕ್ಕಾಗಿ ದೇವರು ಈ ಒಂದು ಭೂಮಿಯ ಮೇಲೆ ಅಲ್ಲಿಯವರೆಗೆ ಮಳೆ ಎನ್ನುವಂಥದ್ದನ್ನೇ ಬರಮಾಡಿದ್ದಿಲ್ಲ. 6ನೇ ಅಧ್ಯಾಯದವರೆಗೆ ನಾವು ನೋಡ್ತಾ ಇದ್ದೇವೆ. ಆದರೆ ಯಾವಾಗ ದೇವರು ಹೇಳಿದರು, ನಾನು ಈ ಜನರನ್ನೆಲ್ಲರ ನಾಶನ ಮಾಡ್ತೀನಿ, ಆದರೆ ನಿನ್ನನ್ನು ನಿನ್ನ ಕುಟುಂಬವನ್ನು ನಾನು ಉಳಿಸ್ತೀನಿ, ನನಗೆ ನಿನ್ನ ಮೇಲೆ ದಯೆ ಇದೆ ಎಂಬುದಾಗಿ, ನನಗೆ ನಿನ್ನ ಮೇಲೆ ಕರುಣೆ ಇದೆ ಎಂಬುದಾಗಿ, ನನ್ನ ಕೃಪೆಯನ್ನು ನಿನಗೆ ನಾನು ತೋರಿಸ್ತೀನಿ ಎಂಬುದಾಗಿ ಹೇಳಿದ ಸಮಯದಲ್ಲಿ ಪ್ರಿಯರೇ, ದೇವರೊಂದು ಆಲೋಚನೆ ಕೊಟ್ಟರು, ನೀನು ನಾವೆಯನ್ನು ಕಟ್ಟು ಎಂಬುದಾಗಿ. ಹಲ್ಲೆಲೂಯಾ. ಹಡಗನ್ನು ಕಟ್ಟು ಎಂಬುದಾಗಿ ಹೇಳಿದಾಗ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಹೇಳಿದಂತೆ ನೋಹನ್ ಏನು ಮಾಡಿದಂತೆ? ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿದ. Hallelujah, price. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ನೋಹ ತಪ್ಪಿಲ್ಲದವನಾಗಿ ನಡೆದ ಕಾರಣಕ್ಕಾಗಿ ಜಲಪ್ರಳಯದಿಂದ ಇಡೀ ಭೂಮಿಯ ಮೇಲಿರ್ತಕ್ಕಂಥ ಎಲ್ಲ ಮನುಷ್ಯರು ನಾಶವಾಗಿ ಹೋದಾಗಲೂ ಕೂಡ ನೋಹ, ನೋಹನ ಕುಟುಂಬ, ನೋಹನ ಮಕ್ಕಳು ಮಾತ್ರ ಏನಾಗಲಿಲ್ಲ, ನಾಶ ಆಗಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಭಯಂಕರವಾದಂಥ ಜಲಪ್ರಳಯ ಬಂದು ಎಲ್ಲ ಮನುಷ್ಯರನ್ನು ನಾಶ ಮಾಡ್ತು. ಆದರೆ ದೇವರು ಮತ್ತೆ ಆಮೇಲೆ ನೋಹನ ಸಂಗಡ ಒಡಂಬಡಿಕೆ ಮಾಡಿಕೊಂಡ. ಆಕಾಶದಲ್ಲಿ ಒಂದು ಏನನ್ನ ಇಟ್ಟನರಿ? ಚಿಹ್ನೆಯನ್ನು ಇಟ್ಟ. ಏನು ಚಿಹ್ನೆ ಇಟ್ಟನ ಹೇಳ್ರಿ? ಮುಗಿಲು ಬಿಲ್ಲು ಬರುತ್ತಲ್ಲ, ಏನಂತ ಹೇಳ್ತೀವಿ? ರೇನ್ಬೋ ಅಂತ ಹೇಳ್ತೀವಲ್ಲ, ಏನಂತ ಕಾಮನ್ ಬಿಲ್ ಅಂತೀರಲ್ಲ ನೀವು, ಅದನ್ನು ಇಟ್ಟ ದೇವರು. ಅದನ್ನು ಇಟ್ಟು ಏನಂತ ಹೇಳ್ದ? ಇನ್ನು ಮುಂದೆ ಜಲಪ್ರಳಯದ ಮೂಲಕವಾಗಿ ಭೂಮಿಯನ್ನು ಸರ್ವನಾಶ ನಾನು ಮಾಡೋದಿಲ್ಲ, ಅಲ್ಲಲ್ಲಲ್ಲಲ್ಲಿ ನಾಶ ಆಗ್ಬೋದು ಹೊರತಾಗಿ ಇಡೀ ಭೂಮಿನೇ ಏನಾಗಲ್ಲ, ನಾಶ ಆಗಲ್ಲ ಎಂಬುದಾಗಿ ಹೇಳಿದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ನೋಹ, ನೋಹನ ಕುಟುಂಬ ತಪ್ಪಿಲ್ಲದವರಾಗಿ ನೋಹನ ನಡೆದ ಕಾರಣಕ್ಕಾಗಿ ಸಂಪೂರ್ಣವಾಗಿ ಆ ಜಲಪ್ರಳಯದಿಂದ ಅವ್ರೇನಾದ್ರೂ ಬದುಕಿ ಉಳಿದ್ರು ಪ್ರಿಯರೇ. ಆದರೆ ಆ ಹೊತ್ತಿನ ಸಮಯದಲ್ಲಿ, ಆ ಕಾಲದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಏನಾದರೂ ನಾಶವಾಗಿ ಹೋದ್ರು ಪ್ರಿಯರೇ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನಾನು ನೀನು ತಪ್ಪಿಲ್ಲದವರಾಗಿ ನಡೆಯುವಾಗ ದೇವರು ನಮ್ಮನ್ನು ಏನು ಮಾಡ್ತಾನಾತ? ರಕ್ಷಿಸ್ತಾನೆ ಪ್ರಿಯರೇ. ದೇವರು ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಜಲಪ್ರಳಯದ ಮೂಲಕವಾಗಿ ಈ ಲೋಕ ನಾಶವಾಗಿದೆಯಲ್ಲ, ಇನ್ನು ಮುಂದೆ ಏನಾಗುತ್ತಂತೆ? ಅಗ್ನಿ ಪ್ರಳಯ ಆಗಲಿಕ್ಕಿದೆ ಅಂತೆ. Hallelujah, price lord. ಸೊದೋಮ ಗೊಮೋರ ಪಟ್ಟಣ ನಾಶವಾಗುವಂಥ ಸಮಯದಲ್ಲಿ ಆಕಾಶದಿಂದ ಅಗ್ನಿ ಗಂಧಕಗಳು ಕೆಳಗಡೆ ಬಿದ್ದು, ಎಲ್ಲೋ ಸಿಡಿಲು ಬಿದ್ದರೆ ಇಲ್ಲಿ ಭಯಪಡ್ತೀವಿ ನಾವು. ಹಲ್ಲೆಲೂಯಾ. ಸಿಡಿಲುಗಳೇ ಬೀಳುವಂಥ ಒಂದು ಭಯಂಕರವಾದಂತಹ ಕಾಲ ಬರಲಿಕ್ಕಿದೆ ಪ್ರಿಯರೇ. ಅದಕ್ಕಾಗಿ ವಾಕ್ಯ ಹೇಳ್ತಾ ಇದೆ, ಅಂತಹ ಕಾಲ ಬರುವಂಥ ಸಮಯದಲ್ಲಿ ಎಲ್ಲ ಮನುಷ್ಯರು ನಾಶವಾಗಿ ಹೋಗ್ತಾರೆ. ಆದರೆ ನಾವು ನೋಡ್ತಾ ಇದ್ದೇವೆ, ಯಾರು ರಕ್ಷಿಸಲ್ಪಟ್ಟಿರ್ತಾರೋ ಅವರನ್ನು ಕ್ರಿಸ್ತನ್ ಏನು ಮಾಡ್ತಾನೆ? ತನ್ನ ಬಳಿಗೆ ಕರೆದುಕೊಳ್ಳುತ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಸಂಪೂರ್ಣವಾಗಿ ತಪ್ಪಿಲ್ಲದವರಾಗಿ ನಾವು ಜೀವಿಸೋಣ. ಯಾವ ಸುಳ್ಳು ನಿಮ್ಮ ಬಾಯಿಂದ ಹೊರಡಬಾರ್ದು, ಯಾವ ಕೆಟ್ಟದಾದಂಥ ಮಾತನ್ನು ನೀವು ಮಾತಾಡಬಾರ್ದು, ನೀವು ಯಾವ ಕೆಟ್ಟದಾದ ಮಾರ್ಗದಲ್ಲಿ ನೀವು ನಡೆಯಬಾರ್ದು. ಸೃಷ್ಟಿಕರ್ತನಿಗೆ ಒಳಗಾಗಿ ವಿಧೇಯರಾಗಿ ನೀವು ಜೀವಿಸುವಾಗ ಸಂಪೂರ್ಣವಾಗಿ ಅದು ನಿಮ್ಮನ್ನು ಆಶೀರ್ವಾದದ ಕಡೆಗೆ ನಡೆಸುವಂಥದ್ದಾಗಿದೆ. ನಿಮ್ಮ ಆತ್ಮ ರಕ್ಷಣೆ ಹೊಂದಬೇಕಾದರೆ ನೀವು ತಪ್ಪಿಲ್ಲದವರಾಗಿ ಜೀವಿಸುವಂಥದ್ದು ಎಷ್ಟೋ ಅವಶ್ಯಕ. Hallelujah, price lord. ನಾವು ನೋಡ್ತಾ ಇದ್ದೇವೆ, ಸ್ವರ್ಗ ಸೇರಬೇಕಂತೇಳಿ ಎಲ್ಲರ ಆಸೆ, ದೇವರ ಸಮೀಪಕ್ಕೆ, ಸನ್ನಿಧಾನಕ್ಕೆ, ಸಮ್ಮುಖದಲ್ಲಿ ನಿಲ್ಲಬೇಕಂತೇಳಿ ಎಲ್ಲರಿಗೂ ಆಸೆ. ಆದರೆ ಯಾವ ರೀತಿಯಾಗಿ ನಿಲ್ಲಬೇಕಂತೇಳಿ ಗೊತ್ತಿರಲಾರ್ದೆ ಈ ಲೋಕದಲ್ಲಿ ಸಂಪೂರ್ಣವಾಗಿ ಪಾಪ ಕಾರ್ಯಗಳನ್ನು ಮಾಡಿ ತಪ್ಪುಳ್ಳವರಾಗಿ ಜೀವಿಸಿದರೆ ಪರಲೋಕ ಸ್ವರ್ಗ ಸಿಗೋದಕ್ಕೆ ಸಾಧ್ಯ ಇಲ್ಲ. ದೇವರಿಗೆ ವಿಧೇಯರಾಗಿರುವಾಗ ದೇವರು ಖಂಡಿತವಾಗಿ ಅದನ್ನು ನಮಗೇನು ಮಾಡ್ತಾನೆ? ಅನುಗ್ರಹಿಸ್ತಾನೆ ಪ್ರಿಯರೇ. Hallelujah, price. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ನೋಹನು ತಪ್ಪಿಲ್ಲದೆ ಜೀವಿಸಿದ ಕಾರಣಕ್ಕಾಗಿ ನೋಹನು ಏನು ಮಾಡಿದ್ನರಿ? ಜಲಪ್ರಳಯದಲ್ಲಿ ಎಲ್ಲರೂ ನಾಶವಾದರೂ ಕೂಡ ನೋಹನು ಮಾತ್ರ, ನೋಹನ ಕುಟುಂಬ ಮಕ್ಕಳು ಮಾತ್ರ ಏನಾಗಲಿಲ್ಲ, ನಾಶವಾಗಲಿಲ್ಲ ಪ್ರಿಯರೇ. ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ತಪ್ಪಿಲ್ಲದೆ ಜೀವಿಸಿರ್ತಕ್ಕಂಥ ಯೋಬನ ಕುರಿತಾಗಿ ದೇವರು ಸಾಕ್ಷಿ ಕೊಡ್ತಾ ಇದ್ದಾನೆ. ಏನಂತ ಹೇಳಂತಂದ್ರೆ, ಯೋಬನು ತನ್ನ ಕಾಲದವರಲ್ಲಿ ಏನು ಮಾಡ್ತಾ ಇಲ್ಲ ಅಂತ, ಅವನು ಕೆಟ್ಟದ್ದನ್ನು ನಿರಾಕರಿಸುತ್ತಾ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ನಿರ್ದೋಷಿಯಾಗಿ ಏನು ಮಾಡ್ತಾ ಇದ್ದಾನೆ? ಯಥಾರ್ಥ ಚಿತ್ತನಾಗಿ ಇದ್ದಾನೆ. ಅವನಿಗೆ ಸಮಾನನು ಭೂಲೋಕದಲ್ಲಿ ಎಲ್ಲಿಯೂ ಕೂಡ ಸಿಕ್ಕುವುದಿಲ್ಲ. ಹಲ್ಲೆಲೂಯ. ಯೋಬನ ಕುರಿತಾಗಿ ನಮಗೇನು ಗೊತ್ತಿಲ್ಲ ಅಂತ ಹೇಳಲ್ಲ. ಯೋಬನ ಕುರಿತಾಗಿ ನಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತು. ಯೋಬ, ಯೋಬನ ಕುಟುಂಬ, ಯೋಬನಿಗೆ 10 ಜನ ಮಕ್ಕಳು, 7 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು, ಮತ್ತು 7 ಜನ ಸೊಸೆಯಂದರು, 3 ಜನ ಅಳಿಯಂದ್ರು. ಹಲ್ಲೆಲೂಯ. ಪ್ರೇಸ್. ಈ ರೀತಿಯಾಗಿ ನಾವು ನೋಡಿಕೊಳ್ಳೋಕೆ ಒಂದು 20 ಜನರು ಮತ್ತು ಅವ್ರ ಮೊಮ್ಮಕ್ಕಳು ಎಷ್ಟಿದ್ರು ಅದೆಲ್ಲ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿಲ್ಲ. ಆದರೆ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವರೆಲ್ಲರೂ ಕೂಡ ಎಲ್ಲಿದ್ದಾರಂತೆ? ಒಂದು ಸ್ಥಳದಲ್ಲಿ ಏನಂತ ಹೇಳ್ತೀವಿ, ಒಬ್ಬೊಬ್ಬರ ಮನೆಯಲ್ಲಿ ಔತಣಕೂಟವನ್ನು ಒಂದೊಂದು ದಿವಸ ಏನು ಮಾಡ್ತಾ ಇದ್ದಾರೆ? ಜರುಗಿಸ್ತಾ ಇದ್ದಾರೆ ಎಂಬುದಾಗಿ. ಹಲ್ಲೆಲೂಯ. ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೋಬನು ಮಾತ್ರ ತನ್ನ ಮಕ್ಕಳು ಎಲ್ಲಿ ತಪ್ಪು ಮಾಡ್ತಾರೇನೋ ಅಂತೇಳಿ ಏನು ಮಾಡ್ತಾ ಇದ್ದಾನೆ ಅಂತ, ಯೋಬ ಮಕ್ಕಳಿಗೋಸ್ಕರವಾಗಿ ಭಾಳ ಏನು ಮಾಡ್ತಾ ಇದ್ದಾನೆ ರೀ? ಯಜ್ಞವನ್ನು ಮಾಡ್ತಾ ಇದ್ದಾನೆ. ಹಲ್ಲೆಲೂಯ. ಪ್ರೇಸ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಒಬ್ಬ ತಂದೆ ತನ್ನ ಮಕ್ಕಳು ತಪ್ಪಿ ಹೋಗುವಂಥದ್ದನ್ನು ಇಷ್ಟಪಡುವಂಥ ರೀತಿಯಲ್ಲಿ ಯಾವತ್ತೂ ಕೂಡ ಇರೋದಿಲ್ಲ ಪ್ರಿಯರೇ. ಹಲ್ಲೆಲೂಯ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಯೋಬನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನ ಹಾಗೆ ನಡೆದುಕೊಳ್ತಾ ಇದ್ದಾನೆ, ಪರಿಪೂರ್ಣವಾಗಿ ಭಯಭಕ್ತಿ ಉಳ್ಳವನಾಗಿ ನಡೀತಾ ಇದ್ದಾನೆ, ಕೆಟ್ಟದ್ದನ್ನು ನಿರಾಕರಿಸ್ತಾ ಇದ್ದಾನೆ, ನಿರ್ದೋಷ ಗುಣವುಳ್ಳವನಾಗಿ ಜೀವಿಸ್ತಾ ಇದ್ದಾನೆ, ಯಥಾರ್ಥ ಚಿತ್ತನಾಗಿ ನಡೀತಾ ಇದ್ದಾನೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೋಬನಿಗೆ ಆ ರೀತಿಯಾಗಿ ನಡೆದಾಗ ಯೋಬನಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿ ಹೊರಟೋಯ್ತು ಪ್ರಿಯರೇ. ಸೈತಾನನ ಕಣ್ಣು ಬಿತ್ತು ಯಾರ ಮೇಲೆ? ಯೋಬನ ಮೇಲೆ. ಯೋಬನಲ್ಲಿರ್ತಕ್ಕಂಥ ಎಲ್ಲ ಅವನ ಏನಂತ ಹೇಳ್ತೀವಿ, ಕತ್ತೆಗಳು ಹೋದವು, ಎತ್ತುಗಳು ಹೋದವು, ಅವನ ಹೊಲಗಳು ಹೋದವು, ಅವನ ಆಳುಗಳು ಎಲ್ಲರೂ ಹೋದರು. ಇರ್ತಕ್ಕಂಥ ಮಕ್ಕಳು ಸೊಸೆ ಅಂದರೆ ಎಲ್ಲರೂ ಒಂದೇ ಸರಿ ಏನಾದ್ರಿ ಸತ್ತು ಹೋದ್ರು, ನಾಶವಾದ್ರು ಪ್ರಿಯರೇ, ಮನೆ ಬಿದ್ದು. ಹಲ್ಲೆಲೂಯ. ಗಾಳಿ ಬಂದು ಮನೆ ಬಿದ್ದು ಏನಾಯ್ತಂತೆ? ಎಲ್ಲರೂ ನಾಶವಾಗಿ ಹೋದರು. ಆದರೆ ನಾವು ನೋಡ್ತಾ ಇದ್ದೇವೆ, ಯೋಬನು ಮಾತ್ರ ಏನು ಮಾಡ್ತಾ ಇಲ್ಲ ರೀ? ದೇವರನ್ನು ದೂಷಣೆ ಮಾಡ್ತಾ ಇಲ್ಲ. ಹಲ್ಲೆಲೂಯ. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಆತನಿಗೆ ಕೂಡ ಮತ್ತೆ ಮೊದಲನೇದಾಗಿ ಏನು ಇಲ್ಲದವನಾಗಿ ಬಂದೆ, ಏನು ಇಲ್ಲದವನಾಗಿ ಹೋದೆನೆಂಬುದಾಗಿ ಹೇಳಿದಂಥ ಯೋಬ ಎರಡನೇದಾಗಿ ಅವನಿಗೆ ಹುಣ್ಣುಗಳು ಕಾಣಿಸ್ಕೊಳ್ತಾವೆ. ಅಲ್ಲಿ ಮೈ ತುಂಬ ಎಲ್ಲ ಏನು ಕಾಣಿಸ್ತಾವ್ರಿ? ಹುಣ್ಣುಗಳು. ಆ ಗುಳ್ಳೆಗಳಾದಂಥ ಸಮಯದಲ್ಲಿ ಅವೆಲ್ಲ ಪರಚ್ಕೊಳ್ತಾ ಇದ್ದಾನೆ, ಆ ಬೋಕಿ ತೆಗೆದುಕೊಂಡು ಗಿವ್ರುಕೊಳ್ತಾ ಇದ್ದಾನೆ, ಅಷ್ಟು ನೋವಾಗ್ತಾ ಇದೆ. ಅಂತಹ ಸಮಯದಲ್ಲಿ ಕೂಡ ಯೋಬ ಏನು ಮಾಡಲಿಲ್ಲ? ದೇವರನ್ನ ದೂಷಿಸಲಿಲ್ಲ ಪ್ರಿಯರೇ. ಒಂದೇ ಮಾತು ಹೇಳಿದ, ಏನಂತ ಹೇಳಿ ಅಂತಂದ್ರೆ, ದೇವರ ಹಸ್ತದಿಂದ ಯಾವಾಗಲೂ ಒಳ್ಳೆಯದನ್ನು ಹೊಂದುತ್ತೇವೆ, ಕೆಟ್ಟದನ್ನು ಹೊಂದಬಾರ್ದಾ ಅಂತೇಳಿ ಹೇಳಿದಂಥ ಯೋಬನ ಜೀವಿತದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ತಪ್ಪಿಲ್ಲದವನಾಗಿ ನಡೆದಂಥ ಯೋಬನ ಜೀವಿತದಲ್ಲಿ ದೇವರ ಅಂತ್ಯಕಾಲದಲ್ಲಿ ಆ ಯೋಬನು ಯಾವುದ್ಯಾವುದನ್ನು ಕಳೆದುಕೊಂಡಿದ್ದನೋ ಅದೆಲ್ಲದನ್ನು ದೇವರು ಏನು ಮಾಡಿದಂತೆ? ಎರಡರಷ್ಟು ತಿರುಗಿ ಕಟ್ಟಿಕೊಟ್ಟ. ಹಲ್ಲೆಲೂಯ. ಏನು ಮಾಡಿದ್ರಿ? ಎರಡರಷ್ಟು. 500 ಇದ್ದಿದ್ದು ಎಷ್ಟಾದವಂತೆ? 1000 ಆದವು. 3000 ಇದ್ದಿದ್ದು 6000 ಆದವು. ಮತ್ತೆ ಸತ್ತು ಹೋಗಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ದೇವರು ಏನು ಮಾಡಿದ್ರಿ? ಆತನಿಗೆ ತನ್ನ ಹೆಂಡತಿಯಲ್ಲಿ ಪುನಃ ಒದಗಿಸಿ ಕೊಟ್ಟರು ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಒಂದು ಕಡೆಗೆ ಯೋಬನ್ನ ಏನಂತ ಹೇಳ್ತೀವಿ, ಮಕ್ಕಳಷ್ಟು ಸೌಂದರ್ಯವಂತೆಯರು ಆ ಒಂದು ಭಾಗದಲ್ಲಿ ಯಾರು ಕೂಡ ಇರಲಿಲ್ಲ. ಯೋಬ ತನ್ನ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಪಾಲನ್ನು ಕೊಟ್ಟ ಪ್ರಿಯರೇ. ಹಲ್ಲೆಲೂಯ. ಯೋಬ ಎಲ್ಲಿ ಕೊಟ್ಟ ಪಾಲು?
ಗಂಡು ಮಕ್ಕಳಿಗೆ ಮಾತ್ರ ಅಲ್ಲ, ಆಸ್ತಿಯಲ್ಲಿ ಪಾಲು. ಇವತ್ತಿನ ದಿವಸ ನಾವು ಭಾರತ ದೇಶದಲ್ಲಿ ನಾವು ನೋಡ್ತಾ ಇದ್ದೇವೆ, ಹೆಣ್ಣು ಮಕ್ಕಳಿಗೆ ಕೂಡ ಆಸ್ತಿಯಲ್ಲಿ ಪಾಲು. ಹಲ್ಲೆಲೂಯಾ. ನಾವು ಹೋದ ವಾರ ಹೇಳಿದ ಅನ್ಸುತ್ತೆ, ಸಂವಿಧಾನದ ಅನೇಕ ಸಂಗತಿಗಳು ಏನಾಗಿದ್ದಾವ್ರಿ, ಧರ್ಮಶಾಸ್ತ್ರದ ಮೂಲಕವಾಗಿ ಬರೆಯಲ್ಪಟ್ಟಿರುವಂಥವುಗಳಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಯೋಬನು ತಪ್ಪಿಲ್ಲದೆ ನಡೆದ ಕಾರಣಕ್ಕಾಗಿ ಆತನ ಮೇಲೆ ಶೋಧನೆ ಬಂದಾಗಲೂ, ಶೋಧಕನು ಬಂದಾಗಲೂ, ಆಪಾದಕ ದೂತನು ಆತನಲ್ಲಿರ್ತಕ್ಕಂಥದ್ದೆಲ್ಲವನ್ನ ಕಿತ್ತುಕೊಂಡಂಥ ಸಮಯದಲ್ಲಿ ದೇವರು ಪುನಃ ಪ್ರಾರ್ಥನೆ ಮಾಡಿದಂಥ ಯೋಬನ ಜೀವಿತದಲ್ಲಿ ಎರಡರಷ್ಟು ತಿರುಗಿ ಕಟ್ಟಿಕೊಟ್ರ ಪ್ರಿಯರೇ. ಹೊಲಗಳಾಗಿರ್ಬೋದು, ಆತನ ಸರ್ವ ಆಸ್ತಿ ಏನಾಯ್ತಂದ್ರೆ ಎರಡರಷ್ಟು ದೇವರು ಸ್ವತ್ತನ್ನು ಏನು ಮಾಡಿದ್ರು. 42ನೇ ಅಧ್ಯಾಯ ಯೋಬನ ಗ್ರಂಥದಲ್ಲಿ 10ನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವತ್ತನ್ನು ದೇವರು ಏನು ಮಾಡಿದ್ರಂತೆ, ಎರಡರಷ್ಟು ಹೆಚ್ಚು ಮಾಡಿದ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. Hallelujah, praise Lord. ಹೀಗೆ ಒಂದು ಸಾರಿ ಐಗುಪ್ತ ದೇಶಕ್ಕೆ ಮಾರಲ್ಪಡ್ತಾನೆ ಪ್ರಿಯರೇ. ಯಾರ್ರೀ? ಯಾಕೋಬನ ಮಗನಾಗಿರ್ತಕ್ಕಂಥ ಯೋಸೇಫನೆನ್ನುವಂಥ ವ್ಯಕ್ತಿ. ಯೋಸೇಫನ್ ಹೇಳ್ತಾನೆ ಒಂದು ಸಾರಿ ಏನಂತ ಹೇಳಂದ್ರೆ, 40ನೇ ಅಧ್ಯಾಯ ಆದಿಕಾಂಡ ಪುಸ್ತಕ 15ನೇ ವಚನದಲ್ಲಿ, ಇಲ್ಲಿಯೂ ನಾನೇನು ತಪ್ಪಿಲ್ಲದವನಾಗಿ ಸೆರೆಯಲ್ಲಿ ಬಿದ್ದೆನು ಎಂಬುದಾಗಿ. ಯೋಸೇಫ ಕನಸುಗಳು ಉಳ್ಳಂಥ ವ್ಯಕ್ತಿ, ಕನಸುಗಾರ ಎಂಬುದಾಗಿ ನಾವು ಆತನನ್ನು ಕರೀಬೋದು. ಯಾಕಂದರೆ ದೇವರು ಆತನಿಗೆ ಕನಸುಗಳನ್ನು ಕೊಟ್ಟಿದ್ದಾನೆ, ದರ್ಶನಗಳನ್ನು ಕೊಟ್ಟಿದ್ದಾನೆ, ಪ್ರಪಂಚದ ಮೇಲೆ ಅಧಿಕಾರ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ತಂದೆ ತಾಯಿ ಮತ್ತೆ ಎಲ್ಲ ಅಣ್ಣ ತಮ್ಮಂದರು ಆತನಿಗೆ ಅಡ್ಡ ಬೀಳುವಂಥ ಒಂದು ಸ್ಥಿತಿ. ಆದರೆ ಅಲ್ಲಿ ನಾವು ನೋಡುವಾಗ, ಆತನ ಜೀವಿತವನ್ನು ನೋಡುವಾಗ ಅಂತಹದ್ದು ಯಾವುದು ಕೂಡ ಆಗೋದಿಲ್ಲ ಏನೋ ಅನ್ನುವಂಥ ರೀತಿಯಲ್ಲಿ ಏನು ಮಾಡುತ್ತೆ ಕಾಣಿಸುತ್ತೆ ಪ್ರಿಯರೇ. ಆದರೆ 17ನೇ ವರ್ಷದಲ್ಲಿ ಇರುವಂಥ ಸಮಯದಲ್ಲಿ ಸ್ವಂತ ಅಣ್ಣಂದ್ರು ಏನು ಮಾಡ್ತಾರೆ, ಯೋಸೇಫನನ್ನು ಐಗುಪ್ತ ದೇಶಕ್ಕೆ 20 ಬೆಳ್ಳಿ ನಾಣ್ಯಗಳಿಗೆ ಏನು ಮಾಡ್ತಾರೆ, ಮಾರಾಟ ಮಾಡ್ತಾರೆ ಪ್ರಿಯರೇ. Hallelujah, praise Lord. ಯೋಸೇಫನು ಯಾವ ತಪ್ಪಿಲ್ಲದವನಾಗಿ ಇದ್ದಾಗಲೂ ಕೂಡ ದೇವರು ಕೊಟ್ಟಿರ್ತಕ್ಕಂಥ ದರ್ಶನವನ್ನು, ಕನಸನ್ನು ತಂದೆಯವರಿಗೂ ತಿಳಿಸಿದ, ಅಣ್ಣಂದ್ರಿಗೂ ಕೂಡ ತಿಳಿಸಿದ. ಅಣ್ಣವರು ಅವನ ಮೇಲೆ ಸಿಟ್ಟು ಮಾಡಿದ್ರು, ನಾವು ದೊಡ್ಡವರು, ನಾವು ನಿನ್ನ ಮೇಲೆ ಹೆಂಗ, ನಾವೇ ನಿನ್ನ ಮುಂದೆ ಹೆಂಗ ಅಡ್ಡ ಬೀಳೋದಕ್ಕೆ ಸಾಧ್ಯ ಎಂಬುದಾಗಿ. ಹಲ್ಲೆಲೂಯಾ. ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಯೋಸೇಫನು ಪೋಟಿಫರನ ಮನೆಯಲ್ಲಿ ಇದ್ದಾಗಲೂ ತಪ್ಪಿಲ್ಲದವನಾಗಿ ನಡೆದ, ಪರಿಶುದ್ಧನಾಗಿ ನಡೆದ. ಅದೇ ರೀತಿಯಾಗಿ ಸೆರೆಮನೆಯಲ್ಲಿ ಹಾಕಿದಾಗಲೂ ಪರಿಶುದ್ಧನಾಗಿ ಏನು ಮಾಡ್ತಾ ಇದ್ದಾನೆ, ನಡೀತಾ ಇದ್ದಾನೆ. ಸುಮಾರು 13 ವರ್ಷಗಳ ಕಾಲ ಭಯಂಕರವಾಗಿರ್ತಕ್ಕಂಥ ಶ್ರಮೆ ಪ್ರಿಯರೇ. ಯಾರಿಗೆ? ಯೋಸೇಫನಿಗೆ. ಆದರೂ ಕೂಡ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ತಪ್ಪು ಮಾಡುವುದಕ್ಕೆ ಅವಕಾಶ ಸಂದರ್ಭಗಳೆಲ್ಲವೂ ಕೂಡ ಇದ್ದಾಗಲೂ ಕೂಡ ಯೌವನಸ್ಥನಾಗಿರ್ತಕ್ಕಂಥ ಯೋಸೇಫ ಯಾವ ವಿಷಯದಲ್ಲಿ ಏನಾಗಲಿಲ್ಲ ರೀ, ತಪ್ಪಿ ನಡೆಯಲಿಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದರೆ, ಯೋಸೇಫನ ಜೀವಿತ ಅಂತ್ಯದಲ್ಲಿ ನಾವು ನೋಡುವಾಗ ದೇವರು ಯಾವ ಒಂದು ವರವನ್ನು ಯೋಸೇಫನಿಗೆ ಕೊಟ್ಟಿದ್ನೋ ಅದೇ ಒಂದು ವರದ ಮೂಲಕವಾಗಿ ಯಾವ ಐಗುಪ್ತ ದೇಶದಲ್ಲಿ ಗುಲಾಮನಾಗಿ ಹೋಗಿದ್ನೋ ದೇವರು ಎಲ್ಲರೂ ಕೂಡ ಯೋಸೇಫನಿಗೆ ಗೌರವ ತರುವಂಥ ದೊಡ್ಡದಾಗಿರ್ತಕ್ಕಂಥ ಸರ್ವಾಧಿಕಾರಿಯಾಗಿ ಆತನ ಏನು ಮಾಡ್ತಾನೆ ರೀ, ಫರೋಹನ ನಂತರದ ಸ್ಥಾನವನ್ನು ಆತನ ಏನು ಮಾಡ್ತಾನೆ, ಅಲಂಕರಿಸ್ತಾನೆ ಪ್ರಿಯರೇ. ಪ್ರಧಾನಮಂತ್ರಿ ಸ್ಥಾನವನ್ನು, ಸರ್ವಾಧಿಕಾರಿ ಸ್ಥಾನವನ್ನು ಯೋಸೇಫನ್ನು ಏನು ಮಾಡ್ತಾನೆ, ಅಲಂಕರಿಸ್ತಾನೆ. ಅಷ್ಟು ಮಾತ್ರವಲ್ಲದೆ ಸ್ವಂತ ಅಣ್ಣಂದ್ರೆ ಆತನಿಗೆ ಬಂದು ಏನು ಮಾಡ್ತಾರೆ, ಈಗ ಅಡ್ಡ ಬೀಳ್ತಾರೆ ಪ್ರಿಯರೇ, ಆಹಾರದ ವಿಷಯಕ್ಕಾಗಿ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ತಪ್ಪಿಲ್ಲದವರಾಗಿ ನಾವು ನಡೆಯುವಾಗ ನಾವು ಅಂದುಕೊಳ್ತಾ ಇರ್ತೀವಿ, ಯಾಕಪ್ಪ ನಾವು ಈ ರೀತಿಯಾಗಿ ನಡೆಯುವಂಥದ್ದು, ನಾವು ಕೂಡ ಅವ್ರ ರೀತಿಯಲ್ಲಿ ತಪ್ಪುಗಳನ್ನು ಮಾಡ್ಬೋದು, ಪಾಪ ಮಾಡೋದಕ್ಕೆ ಅನೇಕ ಅವಕಾಶಗಳಿದಾವಲ್ಲ ಅಂತೇಳಿ. ಆದರೆ ಹಂಗೆ ಅಂದ್ಕೊಂಡು ನಾವು ಒಂದು ವೇಳೆ ಆ ರೀತಿಯಾಗಿ ಏನಾದ್ರು ತಪ್ಪುಗಳನ್ನು ಮಾಡಿದರೆ ಖಂಡಿತವಾಗಿ ಆ ತಪ್ಪುಗಳೇ ನಮ್ಮನ್ನು ಏನು ಮಾಡ್ತಾವ್ರಿ, ಏನು ಮಾಡ್ತವೆ? ಆಳ್ವಿಕೆ ಮಾಡಿ ಆಶೀರ್ವಾದದಿಂದ ನಮ್ಮನ್ನು ಏನು ಮಾಡ್ತವೆ? ತಪ್ಪಿಸ್ತವೆ ಪ್ರಿಯರೇ. ತಪ್ಪಿಲ್ಲದವರಾಗಿ ದೇವ್ರು ನಡಿಬೇಕಂತ ಹೇಳಿದನಲ್ವ, ಅದೇ ರೀತಿಯಾಗಿ ನಡೆಯುವಾಗ ಮುಂದೆ ಖಂಡಿತವಾಗಿ ಅದು ಏನು ಕೊಡುತ್ತದು? ಫಲವನ್ನು ಕೊಡುತ್ತೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೀವಿ, ಸತ್ಯವೇದ ಹೇಳ್ತಾ ಇದ್ದೆ ಸ್ಪಷ್ಟವಾಗಿ ಕೀರ್ತನೆಗಳ ಪುಸ್ತಕ 1ನೇ ಕೀರ್ತನೆ 3ನೇ ವಚನದಲ್ಲಿ, ಅಂಥ ಮರವು ತಕ್ಕ ಕಾಲದಲ್ಲಿ ಫಲ ಕೊಡುತ್ತದಲ್ಲ. ಯಾವ ಮರಂತೆ? ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದಿರ್ತಕ್ಕಂಥ ಮರ, ಅಂದರೆ ಕ್ರಿಸ್ತನ ಸಮೀಪದಲ್ಲಿರ್ತಕ್ಕಂಥ ಜನರು. ನೀರಂತಂದ್ರೆ ಏನು? ದೇವರ ವಾಕ್ಯ. ಹಲ್ಲೆಲೂಯಾ. ನೀರಿನ ಕಾಲುವೆ ಬಳಿಯಲ್ಲಿರ್ತಕ್ಕಂಥ ಮರ ಹೆಂಗಿರುತ್ತೆ ಹೇಳ್ರಿ? ಯಾವಾಗಲೂ ಹಚ್ಚ ಹಸಿರಿರುತ್ತೆ. ಹಳ್ಳದ ಪಕ್ಕದಾಗಿರ್ತಕ್ಕಂಥ ಮರಗಳು ಒಣಗೋಗಿರ್ತಾವ? ಹೆಂಗಿರ್ತವೆ? ಹಚ್ಚಿಗಿರ್ತವೆ. ಹಲ್ಲೆಲೂಯಾ. ಫಲಗಳನ್ನು ಯಾವಾಗಲೂ ಫಲಕಾಲದಲ್ಲಿ ಫಲವನ್ನು ಬಿಡ್ತಾ ಇರ್ತವೆ. ಅದೇ ರೀತಿಯಾಗಿ ಯಾವ ವ್ಯಕ್ತಿ ಅಂತ್ರಿ? ದೇವರ ಧರ್ಮಶಾಸ್ತ್ರವನ್ನು ಹಗಲು ಇರುಳು ಧ್ಯಾನಿಸುತ್ತಾ ದೇವರ ಮಾರ್ಗದಲ್ಲಿ ಸ್ಥಿರವಾಗಿ ನಡೆಯುವಂಥ ವ್ಯಕ್ತಿ ಯಾರಿರ್ತಾನೋ, ತಪ್ಪಿಲ್ಲದವನಾಗಿ ನಡೆಯುವವನು ಯಾರಿರ್ತಾನೋ, ಖಂಡಿತವಾಗಿ ಆ ವ್ಯಕ್ತಿಯು ಕೂಡ ತಕ್ಕ ಕಾಲದಲ್ಲಿ ಏನು ಕೊಡ್ತಾನಂತೆ? ಫಲ ಕೊಡ್ತಾನೆ. ಅವನ ಕಾರ್ಯಗಳೆಲ್ಲವೂ ಕೂಡ ಏನಾಗುವಂತೆ? ಸಫಲವಾಗುವು ಎಂಬುದಾಗಿ. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ನಮ್ಮ ಸಂಗಡ ಮಾತಾಡ್ತಾ ಇದೆ, ಪ್ರೇರೇಪಿಸ್ತಾ ಇದೆ. ತಪ್ಪಿಲ್ಲದವರಾಗಿ ನಾವು ನಡೆಯೋಣ. ಇನ್ನೊಬ್ಬರಿಗೆ ಹೋಲಿಕೆ ಮಾಡಿಕೊಳ್ಳುವಂಥದ್ದು ಬೇಡ. ಅವರು ಸುಳ್ಳು ಹೇಳ್ತಾರೆ ಅಂತೇಳಿ ನಾವು ಸುಳ್ಳು ಹೇಳುವಂಥದ್ದು ಬೇಡ. ಅವರು ಕೆಟ್ಟಾದ ಕಾರ್ಯಗಳನ್ನು ಮಾಡ್ತಾರೆ ಅಂತೇಳಿ ನಾವು ಮಾಡುವಂಥದ್ದು ಬೇಡ. ಅವರು ದೇವರನ್ನು ಬಿಟ್ಟು ಬೇರೆ ಬೇರೆ ಕಡೆಗೆ ಅಲೆದಾಡ್ತಾ ಇದ್ದಾರೆ ಅಂತೇಳಿ ನಾವು ಅಲ್ಲಿಗೆ ಅಲೆದಾಡುವಂಥದ್ದು ಬೇಡ. ನಮ್ಮ ದೇವರು ಶ್ರೇಷ್ಠನಾದಂಥ ದೇವರು, ಒಬ್ಬನೇ ದೇವರು, ಸೃಷ್ಟಿಕರ್ತನಾದ ದೇವರು, ನಮಗೋಸ್ಕರವಾಗಿ ನಮ್ಮನ್ನು ನರಕದಿಂದ ತಪ್ಪಿಸುವುದಕ್ಕೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮನ್ನು ಬದುಕಿಸಿರ್ತಕ್ಕಂತಹ ದೇವರು. ಆ ದೇವರಿಗೆ ಒಳಗಾಗಿ ನಾವು ಜೀವಿಸೋಣ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಇದರ ಕುರಿತಾಗಿ ಇನ್ನೂ ಅನೇಕ ಅಂಶಗಳನ್ನು ನಾವು ಮುಂದಿನ ವಾರ ಧ್ಯಾನ ಮಾಡೋಣ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ತಪ್ಪಿಲ್ಲದೆ ನಡೆದಿರ್ತಕ್ಕಂಥ ನೋಹ ತನ್ನ ಕುಟುಂಬವನ್ನು ಜಲಪ್ರಳಯದಿಂದ ರಕ್ಷಿಸಿಕೊಂಡ. ತಪ್ಪಿಲ್ಲದೆ ನಡೆದಿರ್ತಕ್ಕಂಥ ಯೋಬ ಸೈತಾನನ ಅನೇಕ ಶೋಧನೆಗಳನ್ನು ತಂದಾಗಲೂ ಕೂಡ ತನ್ನ ನಡತೆಯಲ್ಲಿ, ನುಡಿಯಲ್ಲಿ, ಮಾತಿನಲ್ಲಿ, ಭಾಷೆಯಲ್ಲಿ, ಯೋಚನೆಯಲ್ಲಿ ತಪ್ಪಿಲ್ಲದೆ ನಡೆದ ಸ್ಥಿತಿಯಲ್ಲಿರುವಾಗ, ಭಕ್ತಿಯ ಪರೀಕ್ಷೆ ಆದಾಗ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಎರಡರಷ್ಟು ಹೆಚ್ಚು ಮಾಡಿದರು ಎಂಬುದಾಗಿ. ಸಹೋದರ ಸಹೋದರಿಯೇ, ತಪ್ಪಿಲ್ಲದೆ ನಡೆಯೋಣವಾ? ದೇವರು ನಮ್ಮ ದೇವರು ತಪ್ಪಿಲ್ಲದ ದೇವರು. ಆತನು ಲೋಕಕ್ಕೆ ಸವಾಲು ಹಾಕಿದಂಥ ದೇವರು. ಆತನ ಕುರಿತಾಗಿ ಸ್ವಂತ ಯೂದನೇ ಸಾಕ್ಷಿ ಕೊಡ್ತಾ ಇದ್ದಾನೆ, ಅಯ್ಯೋ ತಪ್ಪಿಲ್ಲದ ಆತನನ್ನು ನಾನು ಹಿಡಿದುಕೊಟ್ಟು ಬಿಟ್ಟು ಪಾಪ ಮಾಡಿಬಿಟ್ಟೆನಲ್ಲ ಎಂಬುದಾಗಿ.
ಸಹೋದರ ಸಹೋದರಿ, ಯೇಸುವನ್ನು ನಂಬಿದಂಥ ಮಗನು ಮಗಳಾದಂಥ ನೀನು ತಪ್ಪಿಲ್ಲದೆ ಜೀವಿಸುವಾಗ ಖಂಡಿತವಾಗಿ ಬರಬೇಕಾದಂಥ ಆಶೀರ್ವಾದ ನೀನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಯೋಸೇಫನು ತಪ್ಪು ಮಾಡೋದಕ್ಕೆ ಏನೆಲ್ಲ ಅವಕಾಶ ಇದ್ದಾಗಲೂ ಕೂಡ, ಯೌವನಸ್ಥನಾಗಿದ್ದಾಗಲೂ ಕೂಡ ಆತನು ತಪ್ಪು ಮಾಡೋದಕ್ಕೆ ಪ್ರೇರೇಪಿಸಲ್ಪಡಲಿಲ್ಲ, ತಪ್ಪಾದ ಕಾರ್ಯಗಳನ್ನು ಮಾಡಲಿಲ್ಲ. ಆತನನ್ನು ಹಿಂಬಾಲಿಸಿ ಪಾಪ ಬಂದಾಗಲೂ ಕೂಡ ಆ ಪಾಪವನ್ನು ಬಿಟ್ಟು ಹೊರಟು ಹೋದ, ಓಡಿ ಹೋದನೆಂಬುದಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಸಹೋದರ ಸಹೋದರಿ, ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ದೇವಾ, ತಪ್ಪಿಲ್ಲದ ಜೀವಿತವನ್ನು ನನಗೂ ಕೂಡ ಅನುಗ್ರಹ ಮಾಡಪ್ಪ. ತಪ್ಪಿಲ್ಲದೆ ಜೀವಿಸಿರ್ತಕ್ಕಂಥ ನೋಹ ರಕ್ಷಿಸಲ್ಪಟ್ಟ ಹಾಗೆ ನಾನು ಕೂಡ ತಪ್ಪಿಲ್ಲದೆ ಜೀವಿಸುವಂತೆ ಸಹಾಯ ಮಾಡಿ ನಡೆಸು. ತಪ್ಪಿಲ್ಲದ ಜೀವಿತ ಜೀವಿಸಿರ್ತಕ್ಕಂಥ ಯೋಬನು ಎರಡರಷ್ಟು ಆಶೀರ್ವಾದವನ್ನು ಹೊಂದಿಕೊಂಡಂತೆ ನಾನು ಕೂಡ ತಪ್ಪಿಲ್ಲದೆ ಜೀವಿಸುವಾಗ ಕರ್ತನೆ, ನನ್ನ ಸೊತ್ತನ್ನು ಕೂಡ ನಿನ್ನ ಆಶೀರ್ವದಿಸು, ಹೆಚ್ಚಿಸಯ್ಯ. ತಪ್ಪಿಲ್ಲದೆ ಜೀವಿಸಿರ್ತಕ್ಕಂಥ ಯೋಸೇಫನ್ನು ಉನ್ನತ ಸ್ಥಾನದಲ್ಲಿ ಯಾವ ರೀತಿಯಾಗಿ ಒಯ್ಯಲ್ಪಟ್ಟನು, ಅದೇ ರೀತಿಯಾಗಿ ನನ್ನ ಜೀವಿತ ಕೂಡ ಕರ್ತನೆ ಉನ್ನತವಾದಂಥ ಸ್ಥಾನದಲ್ಲಿ ನಿಲ್ಲುವಂತೆ ನೀನು ಸಹಾಯ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಮಹೋನ್ನತನು ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವಂತೆ ಸಹಾಯ ಮಾಡಿ ನಡೆಸಪ್ಪ. ದೇವರೇ, ನಿನ್ನ ನಂಬಿದಂಥ ಮಕ್ಕಳು ಯಾವ ವಿಷಯದಲ್ಲಿ ಇವರು ತಪ್ಪಿ ಹೋಗದ ಹಾಗೆ ನೀವು ತಾನೇ ಇವರ ಸಂಗಡ ಜೊತೆಗಿದ್ದು ನಡೆಸ್ತಾ ಬರಬೇಕೆಂಬುದಾಗಿ ಕರ್ತನೆ ದೇವರೇ ಪ್ರಾರ್ಥಿಸ್ತಾ ಇದ್ದೇವಪ್ಪ. ಕಾಯ ವಾಚ ಮಾನಸ ಪರಿಶುದ್ಧತೆ ಪವಿತ್ರತೆಯನ್ನು ದಯಪಾಲಿಸಿ. ನೀವು ಹೇಳಿದಿರಿ ಸ್ವಾಮಿ, ನಾನು ಪರಿಶುದ್ಧನಾದ ದೇವರು, ನಾನು ಪರಿಶುದ್ಧನಾಗಿರುವಂತೆ ನೀವೂ ಕೂಡ ಪರಿಶುದ್ಧರಾಗಿ ಇರಬೇಕು ಎಂಬುದಾಗಿ. ನಾನೇ ನಿಮ್ಮ ದೇವರು, ನಾನಲ್ಲದೆ ನಿಮಗೆ ಬೇರೆ ದೇವರುಗಳು ಇರಬಾರದು ಎಂಬುದಾಗಿ ನೀನು ಹೇಳಿದೆಯಪ್ಪ. ಕರ್ತನೆ ದೇವರೇ, ಕರ್ತನೆ ನಿನಗೆ ಮೆಚ್ಚುಗೆಯಾದ ರೀತಿಯಲ್ಲಿ ನಾವೆಲ್ಲರೂ ಜೀವಿಸುವಂತೆ ಕರ್ತನೆ ಭಕ್ತರು ಯಾವ ರೀತಿಯಾಗಿ ನಡೆದುಕೊಂಡರು, ಅವರು ಕರ್ತನೆ ಹಿಂಬಾಲಿಸಿದರು, ಅದೇ ಒಂದು ಭಕ್ತಿಯಲ್ಲಿ ನಾವು ಕೂಡ ನಿಲ್ಲುವಂತೆ ನೀವು ತಾನೇ ಸಹಾಯ ಮಾಡಿ ನಿನ್ನ ಚಿತ್ತ ನೆರವೇರಿಸಿ ನಡೆಸಿ ಮಹಿಮೆ ಹೊಂದುತ್ತಾ ಬರಬೇಕೆಂಬುದಾಗಿ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ಕರ್ತನೆ 100ರಷ್ಟು ಫಲಿಸಲ್ಪಡಲಿ ಎಂಬುದಾಗಿ. ಕರ್ತನೆ ಯಾವ್ಯಾವ ಅವಶ್ಯಕತೆಗಳು ಸ್ವಾಮಿ ನಿನ್ನ ಮುಂದೆ ಇಟ್ಟಿದ್ದಾರೆ, ಎಲ್ಲ ಅವಶ್ಯಕತೆಗಳನ್ನು ಈಡೇರಿಸಯ್ಯ, ಪೂರೈಸಯ್ಯ. ಪ್ರತಿಯೊಂದು ಕೊರತೆಗಳು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಯ್ಯ. ಆರೋಗ್ಯ, ಆನಂದ, ಸಂತೋಷ, ಸಮಾಧಾನ ಇವರು ಹೊಂದಿಕೊಳ್ಳುವಂತೆ, ಮಕ್ಕಳ ಎಕ್ಸಾಮ್ಸ್ಗಳ ವಿಷಯದಲ್ಲಿ ಉನ್ನತವಾದಂಥ ರೀತಿಯಲ್ಲಿ ಫಲಿತಾಂಶವನ್ನು ಇವರು ಕಂಡು ಒಳ್ಳೆಯ ಸಾಕ್ಷಿ ನುಡಿಯುವಂತೆ ಸಹಾಯ ಮಾಡಿ ನಡೆಸಬೇಕೆಂಬುದಾಗಿ. ಕರ್ತನೆ, ಇನ್ನು ಯಾರು ಇವರಲ್ಲಿ ರಕ್ಷಣೆ ಹೊಂದಿಲ್ವೋ ಅವರು ಕೂಡ ರಕ್ಷಿಸಲ್ಪಡುವಂತೆ ಅವರ ಜೀವಿತಗಳನ್ನು ನೀವು ತಾನೇ ಮಾರ್ಪಡಿಸಿ ನಡೆಸಬೇಕೆಂಬುದಾಗಿ. ನಿನಗೋಸ್ಕರವಾಗಿ ಜೀವಿಸುವ ಒಂದು ವೈರಾಗ್ಯವುಳ್ಳಂಥ ಭಯಭಕ್ತಿಯ ಜೀವಿತವನ್ನು ಸ್ವಾಮಿ ಇವರು ಕಟ್ಟಿಕೊಳ್ಳುವ ಹಾಗೆ, ಅನೇಕ ಆತ್ಮಗಳನ್ನು ನಿನಗೋಸ್ಕರವಾಗಿ ಸಂಪಾದನೆ ಮಾಡಿಕೊಳ್ಳುವ ಹಾಗೆ ಇವರ ಜೀವಿತವನ್ನು ಆಶೀರ್ವಾದ ಮಾಡಿ ನಡೆಸಿ ಮಹಿಮೆ ಹೊಂದುತ್ತಾ ಬರಬೇಕೆಂಬುದಾಗಿ. ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಅಲಜಡಿ ಸಮಸ್ಯೆಗಳನ್ನು ದೂರ ಮಾಡಪ್ಪ. ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಪ್ರತಿಯೊಂದು ಅಸಮಾಧಾನದ ಆತ್ಮಗಳೆಲ್ಲ ತೊಲಗಿಸಲ್ಪಟ್ಟು ಸಮಾಧಾನವನ್ನು ಹೊಂದಿಕೊಂಡು ಪ್ರತಿಯೊಂದು ಕೊರತೆಗಳೆಲ್ಲ ನೀಗಿಸಲ್ಪಟ್ಟು ಕರ್ತನೆ ಸಮೃದ್ಧಿಯನ್ನು ಇವರು ಹೊಂದಿಕೊಂಡು ಸಾಕ್ಷ್ಯ ಮಕ್ಕಳಾಗಿ ಜೀವಿಸಲಿಕ್ಕಾಗುವಂಥ ಸಹಾಯ ಮಾಡಿ ನಡೆಸಿ ಮಹಿಮೆ ಹೊಂದುತ್ತಾ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್.
ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದಿರುವ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸುವಿಕೆ, ಅಲಂಕರಿಸುವಿಕೆ, ಬಲಪಡಿಸುವಿಕೆ ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಸದ್ಭಕ್ತರ ಸಂಗಡದಲ್ಲಿ, ಪ್ರಪಂಚದಲ್ಲಿರುವ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳ ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳ ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತ ಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್.